ಒಗ್ಗರಣೆ ಮಾಡಾಕತ್ತ ಕುದಿಸಿ.
ಹಕ್ಕರ್ಗಿ ಸೊಪ್ಪ
ಒಗ್ಗರಣೆ ಮಾಡಾಕತ್ತ ಕುದಿಸಿ.
ಕುದಿಸಿ. ಹಾಯ್ ಗೈಸ್, ಹೊಸ ವಿಡಿಯೋಗೆ ಸುಸ್ವಾಗತ.
ಅದನ್ನ ಒಗ್ಗರಣೆ ಮಾಡಾಕತ್ತ ಕುದಿಸಿ.
ಹಕ್ಕರ್ಗಿ ಸೊಪ್ಪ
ಒಗ್ಗರಣೆ ಮಾಡಾಕತ್ತ ಕುದಿಸಿ.
ಕುದಿಸಿ.
ಹಾ.
ಹಕ್ಕರ್ಗಿ ಸೊಪ್ಪನ ಒಗ್ಗರಣೆ ಎಲ್ಲ ಒಗ್ಗರಣೆ ಹಸನು ಮಾಡಿ ಏನೇನು ಹಾಕ್ತೇವ ಅದಕ್ಕೆ?
ತೊಳೆದ ಒಗಾತಿ ಹಸ್ ಮಾಡಿ. ಹ್ಮ್ ಬೆಳ್ಳುಳ್ಳಿ, ಹಸೆ ಮೆಣಸಿನ್ಕಾಯಿ.
ಹಾ, ಎಲ್ಲ ಕರೆಕ್ಟಾಗಿ ಹೇಳ ಸ್ವಲ್ಪ ಇಲ್ಲಿ ನಿಂದ್ರ ನೀನು.
ಹಾ,
ಹಾ ಹಾ ಹಾ
ಬೆಳ್ಳುಳ್ಳಿ, ಹಸೆ ಮೆಣಸಿನ್ಕಾಯಿ, ಅದ್ರಾಗ ಎಣ್ಣೆ, ಉಪ್ಪ, ಜಜ್ಜ ಜಜ್ಜಿ ಎಣ್ಣೆಯಾಗ ಹಾಕಿ.
ಹಾ ಹಾ ಉಪ್ಪು, ಈಗ ಉಪ್ಪು ಅದನ್ನ ಜಜ್ಬೇಕೇನು ಸ್ಟಾರ್ಟಿಂಗ್ ಜಜ್ಜಿ ಈಗ ಉಪ್ಪು ಹಾಕತ್ತಾಳ ನಿಮ್ಮ ತಂಗಿ.
ಹಾ ಹಾ ಎಣ್ಣೆಯಾಗ ಹಾಕಿ ಒಗ್ಗರಣೆ ಕೊಟ್ಟು ಬಿಡೋದ.
ಹಾ,
ಇದ
ಇದು ಒಗ್ಗರಣೆ ಕೊಟ್ಟು ಬಿಡೋದು. ಹಾ,
ಇದ್ ನುಗ್ಗಿ ತೊಗರಿ ಬ್ಯಾಳಿ ನುಗ್ಗಿಕಾಯಿ ಹಾಕಿ.
ಈಗ ಎಣ್ಣೆ ಹಾಕ ಅಂತಾಳಲ್ಲ ತಾಯಿ ತಂಗಿ.
ಹ್ಮ್
ಸ್ಟಾರ್ಟಿಂಗ್ ಎಣ್ಣೆ ಹಾಕ್ಬೇಕು ನಾನು.
ಹ್ಮ್
ಹಾ, ಎಣ್ಣೆ ಹಾಕಿ
ಒಗ್ಗರಣೆ ಕೊಡ್ಬೇಕು.
ಈಗ ಏನು ಹಾಕ ಅಂತಾಳ?
ಹಾ, ಬೆಳ್ಳುಳ್ಳಿ,
ಬೆಳ್ಳುಳ್ಳಿ. ಹಾ, ಮತ್ತೆ ಇನ್ನೊಮ್ಮ
ಹ್ಮ್ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಹ್ಮ್
ಮೆಣಸಿನ್ಕಾಯಿ ಅದನ್ನ ಕುದಿಸ್ಬೇಕು ನಾನು.
ಹ್ಮ್ ಆಮೇಲೆ
ಹಾ, ಮೆಣಸಿನ್ಕಾಯಿ ಕುದಿಸ್ಬಿಟ್ಲು. ಈಗ ನೋಡಿ, ಈಗ ಕುದಿಸಿರೋ ಹರಕೆ ಸೊಪ್ಪು ಏನು ಹಕರ್ಕಿ ಸೊಪ್ಪ, ಮೆಣಸಿನ್ಕಾಯಿ ನೋಡಿ ಮಿಕ್ಸ್ ಮಾಡಿ ನಮ್ಮ ತಂಗಿ ಹಾಕ್ಬಿಟ್ರೆ.
ಹಾಕತ್ತಿ ಸರ್. ಇದ ಇದು
ಹಾ, ಎಲ್ಲ ಮಿಕ್ಸ್ ಮಾಡಿಬಿಟ್ಲು. ಮತ್ತೆ
ಇದ ನನ್ನ ತೊಗರಿ ಬ್ಯಾಳಿ ನುಗ್ಗಿಕಾಯಿ ಹಾಕಿ ಸಾರು ಮಾಡ.
ಹಾ, ತೊಗರಿ ಬೇಳೆ ನುಗ್ಗಿಕಾಯಿ ಹಾಕಿ ಸಾರು ಮಾಡೋದು. ಹ್ಞೂ, ಎಡೆ ಆದ್ ಗ್ಯಾಸ್ ಅದ ರೊಟ್ಟಿ ಮೇಲೆ ತಿನ್ನೋದು ಹಕರ್ಕಿ ಸೊಪ್ಪ. ಓಕೆ, ಈಗ ನುಗ್ಗಿಕಾಯಿ ಅದು ರೆಡಿ ಮಾಡ ಅಂತ ನಮ್ಮ ತಂಗಿ. ಸೊ ಹೋಗೋಣ ಹೊರಗಡೆ. ನೋಡಿ, ನಾವು ಇದರಲ್ಲಿ ಇದರಲ್ಲಿ ಬೆಳ್ಳುಳ್ಳಿ ಏನೇನೋ ಟಮಾಟೆ ಏನೇನೋ ಜಸ್ತಾರ ನಮ್ಮ ತಂಗಿ. ಆದ್ರೆ ಬಾಯಲ್ಲಿ ಆಗೈತೆ ಅವ್ರು ಮಾತಾಡೋಕ್ಕೆ. ಹಾಗೆ ಹಾಂ ನೋಡಿ, ಇದರ ನಾವು ಬೆಳ್ಳುಳ್ಳಿ ಜಸ್ತಾವ ಅಂತೇಳಿ ನಮ್ಮ ತಂಗಿ ಹೇಳ್ತಾವೆ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಸಿದ್ಧ ಆತು. ಈಗ ಇನ್ನೊಂದು ಹತ್ತು ಸೆಕೆಂಡು ಹದಿನೈದು ನಿಮಿಷನೂ ಆದರೆ ಮುಗೀತು. ಓಕೆ, ಹಾಗೆ ಹೊರಗಡೆ ಹೋಗೋಣ. ಹಾಯ್ ಗೈಸ್, ಹೊಸ ವಿಡಿಯೋಗೆ ಸುಸ್ವಾಗತ. ಬಾ ಬಾ. ಹಾಯ್ ಗೈಸ್, ಹೊಸ ವಿಡಿಯೋಗೆ ಸುಸ್ವಾಗತ ಹೇಳಿ.
ಹಾ ಗೈಸ್, ಹೊಸ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ.
ಹೇಳಿ, ಹೊಸ ವಿಡಿಯೋಗೆ ಸುಸ್ವಾಗತ, ಸುಸ್ವಾಗತ. ಹಾಯ್ ಗೈಸ್, ಹೊಸ ವಿಡಿಯೋಗೆ ಸುಸ್ವಾಗತ.
ಹಾಯ್ ಗೈ
ಹಾಯ್ ಗೈಸ್,
ಈ
ಹಾಯ್ ಗೈ, ಹೊಸ ವಿಡಿಯೋಗೆ ಸುಸ್ವಾಗತ ಸುಸ್ವಾಗತ.
ಸುಸ್ವಾಗತ, ಸುಸ್ವಾಗತ. ಹಾ, ಬಾ. ಆ ಕಟ್ ಹೋಗೋದು ದನ ಮೇಲೆ.
ನಾನು ಇವತ್ತು ಕೆಸಳಿ ಹೋಗಿದ್ದೆ.
ಹಾ
ಕೆಸಳಿ ಹೋಗಿ
ಮಂಡಿ ಆರಾಮಿಲ್ಲ.
ಹಾ
ಮೊಣಕಾಲು ನೋವಾಗಿತ್ತು, ಅದನ್ನು ತಿಕ್ಕಿಸ್ಕೊಂಡ್ ಬಂದೆ.
ಹಾ
ತಿಕ್ಕಿಸ್ಕೊಂಡ್ಬಂದು ಅಲ್ಲಿ ನೂರು ರೂಪಾಯಿ ತೊಗೊಂಡ್ರು.
ಹಾ.
ಮತ್ತು ಚಾ ಅಂಗಡಿಯಲ್ಲಿ ನೂರು ರೂಪಾಯಿ ಚಾ ಬಿಲ್ ಮಾಡಿದ್ವಿ.
ಹಾ.
ಮತ್ತು ಪೆಟ್ರೋಲ್ ನೂರು ರೂಪಾಯಿ ಹಾಕ್ಸ್ಕೊಂಡು ಆರು ಗಂಟೆಗೆ ಬಂದ್ವಿ. ಮುಂಜಾನೆ ಒಂದು ಗಂಟೆ ಹೋಗಿದ್ವಿ.
ಹಾ.
ಪಾಳೆ ಇತ್ತ.
ಪಾಳೆ ಇತ್ತು ಭಾಳ, ಮೂವತ್ತೈದು ಪಾಳೆ ಮ್ಯಾಗ ನಮ್ದು.
ಬಾ ಬಾ ಅರ್ಧನೇ. ಹಾ.
ಈಗ ಈಗ ಮಾಡಿಸ್ಕೊಂಡು
ಬೇಕತ್ತಾರ.
ಹಾ.
ಎಲ್ಲ ರೆಡಿ ಮಾಡ್ಕೊಂಡು ಈಗ ಬಂದು ಮನೆ ಮುಟ್ಟೇವಿ.
ಹ್ಮ್.
ಹಾ.
ಬಂದ ಮ್ಯಾಲೆ ಈಗ ಮುದುಕಾಗ ಮಲಗಿಸೇವಿ.
ಮತ್
ಎಷ್ಟನೇ ಪಾಳೆ ಆಯ್ತು ಬೋದಿ?
ಮೂವತ್ತೊಂದನೇ.
ಮೂವತ್ತೊಂದನೇ ಪಾಳೆ. ಅದೇ ಕೇಸರಳ್ಳಿ ಫೇಮಸ್ ಆದ ಊರದು.
ಹ್ಮ್.
ಬಾ ಸತ್ಯಕಾಲಾಗಿ ಫೇಮಸ್ ಡೋಗ್ರಾ ಪಾಪ ಅವ್ರ ಬಗ್ಗೆ ಸೇರ್ಸ ಬಾ.
ಕಚೇರಿ ಮಸಳೆ ಅದು.
ಡೋಗ್ರಾ.
ಅವರು ಕೆಸಳಿ ಅಜ್ಜಾರು, ಹಿರಿಯ
ಹಾ. ಹಿರಿಯ ಮನುಷ್ಯ ಅವ್ರು ಪಾಪ.
ಅದು
ಮನುಷ್ಯರು.
ಹಾ.
ಸ್ವಾಮಿಯಾರವ್ರು.
ಅವರು ಯಾರಿಗಾದರೂ ಆಶೀರ್ವಾದ ಕೊಡಾಕುಂತಾರ, ಒಳ್ಳೇದು ಮಾಡಾಕುಂತಾರ.
ಹಾ. ಹಾ.
ಯಾರ್ದು ಕೈ ಮುರಿಲಿ, ಕಾಲು ಮುರಿಲಿ, ಏನೇ ಇದ್ರು ಫೇಮಸ್ ಅದಾರ, ಒಳ್ಳೆ ಕೆಲಸ ಮಾಡಾಕುಂತಾರ.
ಹೆಣ್ಮಕ್ಳಾಗ್ರಿ, ಗಂಡು ಮಕ್ಕಳಾಗ್ರಿ,
ಯಾವ್ದೋ ಟೈಮಿಂಗ್ ಬರ್ಲಿ ಪಾಪ.
ಯಾವ ಟೈಮ್ ಬಂದ್ರು ಅವ್ರು ಒಳ್ಳೆ ಕೆಲಸ ಮಾಡಿ ಕಳಿಸ್ತಾರ.
ಪಾಪೆ ಇದ ಪುತ್ರ ಪುತ್ರಿ
ಹಾ.
ಹ್ಮ್.
ಅಮಾಸೆ ನೋಡಂಗಿಲ್ಲ, ಹುಣ್ಣಿಮೆ ನೋಡಂಗಿಲ್ಲ,
ಆ ನಮ್ ಕಾಲ್ ಹಿಡಿತಾರ
ಹಾ, ಎಲ್ಲಾರು
ಎಲ್ಲಾರ ಕಾಡ್ ಹಿಡಿತಾರ ಪಾಪ.
ನಮ್
ಎಲ್ಲ ಕಾಲು
ಅಜ್ಜಾರು ಪಾದ ಹಿಡಿದು ತಿಕ್ತಾರ.
ಹಾ.
ಹಿಡ್ತಾರ ಪಾಪ್ಯ.
ಅದ ಬಹಳ ದಿವಸದ ಪುಣ್ಯ ಬರ್ಲಿ ಅವರಿಗೆ, ಒಳ್ಳೆ ರೀತಿಯಿಂದ ನಡೀಲಿ.
ಹಾ.
ದೇವ್ರ ಇನ್ನೂ ಚಲೋ ಮಾಡಿ ಅವಂಗ.
ಇನ್ನೂ ನಾಲ್ಕು ಒಪ್ಪಟ್ಟು ಇಟ್ಕೋಬೇಕಂತ ನಾವು ಚಲೋ ಆಗ್ಲಿ ಅಂತ ನಾವು ಇದನ್ನ ಬಿಡ್ಕೋಬೇಕು.
ಹಾ.
ನಮಸ್ಕಾರ ಮಾಡಾಕತ್ತಾರ ಅವ್ನು.
ಒಟ್ನಲ್ಲಿ ಆ ಅಜ್ಜರಿಗೆ ಒಂದ ಚೆನ್ನಾಗಿಟ್ರು ನಡೀತೈತಿ ಪಾಪ.
ಹಾ.
ಈಗ ಸುತ್ತಮುತ್ತ ಹಳ್ಳಿ ಮತ್ತು ತುಂಬಾ ದೂರದಿಂದ ಬರ್ತಾರಲ್ಲ, ಬಾಳ ದೂರದಿಂದ ಬರ್ತಾರೆ ಗೈಸ್.
ಹ್ಮ್. ಏ ಭಾಳ ದೂರದಿಂದ ದಾವಣಗೆರೆ ಕಟ್ಟಿ ಬರ್ತಾರಪ್ಪ.
ದಾವಣಗೆರೆ ಈ ಕಡೆ ಬೆಂಗಳೂರಿಂದಾನು ಬಂದಾರಂತೆ
ಹ್ಮ್.
ಹಾ, ಬೆಂಗಳೂರು
ಬಾಳ ಮಂದಿ.
ಬಾಳ ಪುತ್ರ ಇದ.
ದಾವಣಗೆರೆ, ಬೆಂಗಳೂರು,
ಬೆಂಗಳೂರು, ದಾವಣಗೆರೆ, ಹರಿಯಾಣ,
ಹಾ.
ಮತ್ತ ಹಾವನೂರು, ಮತ್ತ
ಹುಬ್ಬಳ್ಳಿ,
ದಾವಣಗೆರೆ.
ಬಳ್ಳಿ,
ಹಾ.
ಗದಗ.
ಕುರುಗುಂದ, ಮತ್ತ ಬಾಲೇಶ್ವರ, ಬೆಳ್ಳಟ್ಟಿ ಅಲ್ಲಿಂದನೂ ಬರಾಕುತ್ತಾರ.
ಗದಗ. ಹೌದೌದು, ತುಂಬಾ ದೂರದಿಂದ. ಹೌದೌದು.
ತುಂಬಾ ಪುತ್ರ ಐತಿ.
ಅಲ್ಲಿಂದನೂ ಬಂದು ಎಲ್ಲ ಫೇಮಸ್ ಮಾಡಕುಂತಾರ ಜಾತ್ರೆ.
ತುಂಬಾ ಪುತ್ರ ಐತಿ.
ಎವಡಿ ಅವ ಎವಡಿ ಜಗಳ ತುಂಬಾ ಫೇಮಸ್ ಆಗ ಅದಾರ
ಹೇಳಿಯ ತುಂಬ ಕುದ್ರ. ನಮ್ ನಾಯಿ ಐತಿ,
ತುಂಬಾ ಫೇಮಸ್ ಐತಿ ಪುತ್ರ.
ಅಜ್ಜಾರ. ಆದ್ರ ಪಾಪ ಎಲ್ಲರನ್ನ ಚೆನ್ನಾಗ್ ನೋ ಚೆನ್ನಾಗ್
ನಾಯಿ ಐತಿ ಈಗ ನಾಯಿ
ನಾಜು ಅಂದಿದ.
ಅದಾರ ಎಲ್ಲಾರು.
ನಾಯಿ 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 ಸಾಕಾಕತ್ತಾರ
ನಾಯಿ ಸಾಕಾಗತ್ತಾನ.
ನೋಡ್ರಿ, ಇವು ನಮ್ಮ ಅಕ್ಕನ
ಹಾಗೈತ್ಕ.
ಹಾಗಾಗಿ
ಮಗ ರಾಜುನ ಎತ್ಕೊಂಡಿದ್ದಾನೆ.
ಹಾ,
ರಾಜು ಹಾಕಿದೆ.
ಬಾಬಾ, ಎಲ್ರಿಗೂ ಸುಸ್ವಾಗತ ಕಣ್ರಿ. ಹೊಸ ವಿಡಿಯೋಗೆ ಹೊಸ ವಿಡಿಯೋಗೆ
ಎಲ್ರಿಗೂ ಸ್ವಾಗತ.
ಸುಸ್ವಾಗತಾಕ
ಸುಸ್ವಾಗತ.
ಹೊಸ ಇಡು.
ಸುಸ್ವಾಗತಾಕ.
ಸುಸ್ವಾಗತ.
ಹಾ, ಓಕೆ ಗೈಸ್, ಈಗ ಆ ಅಜ್ಜರಿಗೆ ಒಳ್ಳೇದಾಗ್ಲಿ ಹೇಳಿ ಹಾಗ ಬಾ.
ಹ್ಮ್. ನಮಸ್ಕಾರ ಸರ. ಹಂಗೆ ಹ್ಮ್.
ಹ್ಮ್.
ಈಗ ದೊಡ್ಡ ದೊಡ್ಡ ನಮ್ಮ ಅಜ್ಜರನ್ನ ಅಲ್ಲೇ ಕರ್ಕೊಂಡು ಹೋಗಿದ್ದೆ.
ಹಾ, ಅಜ್ಜ ಅಲ್ಲೇ ಕರ್ಕೊಂಡು ಹೋಗಿದ್ದಪ್ಪ.
ಇವತ್ತು ಆರಾಮ ಇದ್ದಾನಲ್ಲ?
ಸ್ವಲ್ಪ ಹಗರೈತಿ,
ಬಾಯ್ ಪಕ್ಕನೆ.
ಹಾ
ಸ್ವಲ್ಪ ಭಾರಿ ಹಗರೈತಿ.
ಹಾ ಹಾ
ಒಳ್ಳೆ ರೀತಿಯಿಂದ ನಮ್ಮ ರಾಜು ಮಾಮಾಗ ನಾವು ಎಲ್ಲ
ಹಾ.
ಕಡ್ದ
ಎಲ್ಲ ನೋಡ್ಕೊಂಡು ನಮ್
ಏ ಹಾಸಿದ Kumi आपण आहे.
ಎಲ್ಲ
ನಮ್ಮ ರಾಜು ಇದು ಕುನ್ನಿ ಭಾರಿ ಫೇಮಸ್ ಐತಿ.
ಹಾ. ಈ ರಾಜು ಹೆಸರು ಈ ಕುಣ್ಣಿ ಹೆಸರು ರಾಜು ಏನ?
ರಾಜು
ಹಾ,
ದಿವಸ
ಕುನ್ನಿ ಹೆಸರು.
ರಾಜು.
ಒಂದ್ ಡಬ್ರಿ ಐವತ್ ಹಾಲಿಲ್ಲ
ಇವು ರಾಜು
ರಾಜು
ಬಡ್ದಾಡಕತ್ತಾನಕ.
ಇವತ್ತೊಂದು ಹಾಲು ಒಂದು ತಂದಿಲ್ಲ ಅವನು ಪಾಪ. ಇವತ್ತು ಮನೆಯಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿದೆ, ಅಜ್ಜರ ಕಾಲು
ಈಗ ಹಾಲು ತಗೊಂಬಂದು ಕುಡಿಸ್ಬೇಕು, ಹಾಲಿಲ್ಲ
ಇಲ್ಲೇ ಬಂದೈತೆ.
ನೋವಾಗಿತ್ತು. ಹಾಗಾಗಿ ಇವತ್ತು ನಮ್ಮಪ್ಪ ನಮ್ಮ ಅಜ್ಜನ್ ಕರ್ಕೊಂಡು ಕೆಸರಳ್ಳಿ ಹೋಗಿದ್ದ ಗೈಸ್.
ಹ್ಮ್ ಹ್ಮ್
ಓಕೆ, ನಾವು ಸಿಗ್ತೀವಿ ಆಮೇಲೆ.
ಹ್ಮ್.
ಬಾಬಾ, ರಾಜುನ ಆಟ ಆಡ್ಬೇಡ ಬಾಬಾ.
ಬಾಬಾ.
ಗಾಯ್ಸ್, ಇವನು ರಾಜು ನೋಡಿ.
ರಾಜು
ಈಗ ರಾಜುಗ ಒಂದು ಬ್ಯಾಂಟ್ ಒಂದು ಏನಾದ್ರು ತರ್ಬೇಕಂತ ಮಾಡಿದೆ.
ಹಾ,
ಕೊರಳದು ಸಾಂಗ್ಳಿ ತರನ, ಒಂದು ಚೈನ, ಒಂದು ಬ್ಯಾಲ್ಟ್ ತರನ.
ಸರಪಳಿ ತರ್ಬೇಕು.
ಬಾಬಾ ಇದು ಬ್ಯಾಲ್ಟ್ ತರ ರಾಜುಗ.
ಬಾಬಾ ಪಾಪಡೆ ತಿನ್ನ
ಏ ರಾಜು
ನೀರ ಖಾಲೆ.
ಯಾಡಿ ಬಾ ಯಾಡಿನ ಕಾಯಿ ಪಟ್ಟಲ್ಲ ಅಂದಿನ ಹೊಯ ಬಾ
ಹ್ಮ್
ಹ್ಮ್ ಸಾಕ್ಸ್
ಮಂಡಿ
ಕರೆ ಬಾ.
ಬ್ಯಾಟ್ ತಗೊಂಬಂದೇನಿಪ್ಪ.
ಸಾಕ್ಸ ಇದು ಇದು ಬ್ಯಾಲ್ಟ್ ಬಾ ಮಂಡಿ ಸಾಕ್ಸ್ಗೆ ಈ ಮಂಡಿ ಸಾಕ್ಸಸ್.
ಸಾಕ್ಸ್ ತಂದೇನಿ, ಮಂಡಿ ಸಾಕ್ಸ್. ಮಂಡಿ ಸಾಕ್ಸ್ ತಂದೇನಿ, ದವಾಖಾನೆ ತೋರ್ಸ್ಕೊಂಡ್ ಬಂದೇನಿ, ಸಾವಿರ ರೂಪಾಯಿ
ಹಾ
ಕಮ್ಮಿ ಆಗೋಲ್ದ.
ಹಾಕಿ ಬಂದೇನಿ, ಕಮ್ಮಿ ಆಗೋದು. ಮತ್ತೆ ಎಲ್ಲಿ ಒಯ್ಬೇಕಂದ್ರೆ ತಿಳಿವಲ್ದಪ್ಪ,
ಹ್ಮ್ ಏನ್ ಹೋಗ್ಬೇಕು?
ಹಾ
ಏನ್ ಮಾಡ್ಬೇಕು? ಎಲ್ಲ ಗೋಳೈತಿ.
ದುಡಿಬೇಕು ತಿನ್ಬೇಕು.
ಈಗ ಅದೊಂದು ಮಂಡಿ ಒಂದು ಸುದ್ದಾದ್ರೆ ಆತ ಬಾಜು ಮಂಡಿ ನೋವು ಕಡಿಮೆ ಆಗಲ್ಲ ಅದು.
ಹ್ಮ್ ಮಂಡಿ ನೋವು ಕಮ್ಮಿ ಆಗ ಸಾಕ್ಸ್ ತಂದೀನಿ.
ಅಲ್ಲ ಅದು ಸಾಕ್ಸ್. ಹಾ
ಏನ್ ಮಾಡ್ಬೇಕು, ಎಲ್ಲಿ ಒಯ್ಬೇಕಂದ್ರೆ ಯಾರು ಗಾಳಿ ಬೀಳ್ಬೇಕ.
ಹಾಕು.
ಬಾ ಯಾಡಿನ ಫಸ್ಟ್ ಪಡ್ಬೋದು ಕಾಯಿಗಿದೆ ಒದ್ದದಿಕ್ಕ ಯಾಡಿನ ಪಡ್ಗಿ ತಗೋಣ.
ಮಾತಾಡ್ತೇನೆ.
ಹಾ ಕ ಕನ್ನಡ ಹೋತಮ್ಕ.
ನೀರು ಕೊಡ್ಕಂತಾರೆ ಮುಂದ ಮೆಟ್ಟ
ಹಾ ಕೊಡ್ಪಾನಲ್ಲ, ನೀವು ಜಗಳ ಆಡಿ ಸ್ಟಾರ್ಟಿಂಗ್.
ಅಡವಿಗ ಕಟ್ಗಿ ಕಡ್ಯಾಗ ಹೋಗಿದ್ವಿ.
ಹಾ ಕಟ್ಗಿ ಕಡ್ಯಾಗ ಹೋಗೋ ಮುಂದೆ.
ಕಟ್ಗಿ ಕಡ್ಯಾಗ ಕಟ್ಗಿ ಇದ್ದಿದ್ದಿಲ್ಲ, ಕಟ್ಗಿ ಕಡ್ಯಾಗ ಹೋಗಿದ್ವಿ.
ಹಾ ಹಾ
ಕಟ್ಗಿ ಕಡ್ಯಾಗ ಹೋಗಿ ಹರಿ ಕಡದ ಜಗ್ಗಾಗ ಹೋದೆ. ಆ ತಲಿ ಚಕ್ರ ಆಗಿ ಮೊಣಕಾಲ್ ಹುಡ್ಕೊಂಡ್ ಬಿದ್ದು ಬಿಟ್ಟಿ ಬಿದ್ದು ಬಿಟ್ಟೆ.
ಹಾ
ಅಲ್ಲಿಂದ ಮೊಣಕಾಲ್ ನೋವು ಕಮ್ಮಿ ಆಗವಲ್ದ, ನರ್ ಮೊಣಕಾಲ್.
ಅವತ್ತು ಜಗಳ ಇತ್ತು ನಮ್ಮ ಮನ್ಯಾಗ, ಜಗಳ ಆಗಿತ್ತ.
ಹಾ
ನಮ್ಮ ಅಪ್ಪನ ಜೊತೆ ಜಗಳ ಆಡಿ ನಮ್ಮಮ್ಮ ಇದಕ್ಕೆ ಅಡವಿ ಕಟ್ಗಿ ಕಡ್ಯಾಕ ಹೋಗಿದ್ಲ.
ಹಾ
ಕಟ್ಗಿ ಕಡ್ಯಾಕ ಹೋಗಿ ಅಡವ್ಯಾಗ ಬಿದ್ಲ.
ಅಡವ್ಯಾಗ ಬಿದ್ದು
ಅದೊಂದು ನೋವ ಆತ.
ನೋವು ಕಮ್ಮಿ ಆಗೋದು.
ಆ ಒಂದು ನೋವ ಆಗಿ ಇನ್ನೂವರೆಗೂ ನಮ್ಮ ತಾಯಿಗೆ ನೋವು ಕಡಿಮೆ ಆಗಲ್ದ.
ಕಡಿಮೆ ಆಗೋಲ್ದ. ಎಲ್ಲಾ ತೋರ್ಸ್ಯಾಯಿ, ಎಲ್ಲಾ ಕಡೆ ಅಡ್ಡಾಡೇವಿ, ಖರ್ಚು ರೊಕ್ಕ ಹಾಕ್ಯಾಯಿ, ಆದ್ರ ಆರಾಮ್ ಆಗಾತಿಲ್ಲ.
ಎಲ್ಲ ಕಡೆ ತೋರ್ಸೇವಿ, ಎಲ್ಲ ಕಡೆ ಓಡಾಡೇವಿ. ಹಾಗಾಗಿ ಸ್ವಲ್ಪ ಆರಾಮಾಗಂತಿಲ್ಲ. ಎಲ್ಲ ತಾಯಂದರು ಚೆನ್ನಾಗಿರ್ಬೇಕು.
ಹ್ಮ್
ಮತ್ತು ಏನಾರು ಕೆಲಸ ಮಾಡೋ ಮುಂದೆ ವಿಚಾರ ಮಾಡಿ ಸ್ವಲ್ಪ ಹಂಗೆ ನೋಡ್ಕೊಂಡು ಸಮಾಧಾನದಿಂದ
ಸಮಾಧಾನ ಕರೀನಿ.
ಏ ಗಂಡು.
ಸತ್ಯ ಕೆಲ್ಸ ಕೆಲಸ ಮಾಡಿದ್ರೆ, ಸ್ವಲ್ಪ ವಿಚಾರ ಮಾಡಿ ಕೆಲಸ ಮಾಡಿದ್ರೆ ನಡಿಬೋದಪ್ಪ.
ಹ್ಮ್ ಅಭಿ ರಾಧು ಉಕ್ರನ್ ಚಿಂತಾ करत
ಅವತ್ತು ಸ್ವಲ್ಪ ತಾಳ್ಮೆ ಕಳ್ಕೊಂಡು ಹೋಗಿದ್ದಕ್ಕೆ ಇನ್ನೂವರೆಗೂ ನಾಲ್ಕೈದು ವರ್ಷ ಆತ ಮನ್ಯಾಗ ಕುಂತಾಳ್ರ. ಏನು ಮಾಡ್ಬೇಕು ಡ್ಯಾಡಿ? ಚೋರಿ ಕಾಯಿ ಕರೀಸ್ವ
ಭಾजी
ಕಾಯಿ ಕಸು
ಸಪ್ಪ
ಸಪ್ಪ ಊಸ್ ಕಾಯಿ ಕಸು ಸಪ್ಪೇನ
भाकर की सब ये चवळी काय करत.
ಹೊರ ತೋತ್ ಊಟನ್ರ.
असं.